ನೋಡೋಣ. ಇಲ್ಲಿ ನಿಂತರೆ ಸತ್ಯ ಹರಿಶ್ಚಂದ್ರ, ಇಲ್ಲಿ ನಿಂತರೆ ಚಂದ್ರಮತಿ, ಇಲ್ಲಿ ನಿಂತರೆ ಶಿವ ಹಾಗೂ ಇಲ್ಲಿ ನಿಂತರೆ ಯಮಧರ್ಮರಾಯ.
ಮಗನೇ ಲೋಹಿತಾಶ್ವ, ನನ್ನನ್ನು ಬಿಟ್ಟು ಹೋದೆಯ. ಅಯ್ಯ, ನನ್ನ ಮಗನ ಅಂತ್ಯ ಸಂಸ್ಕಾರವನ್ನು ಮಾಡಲು ನನಗೆ ಒಂದಿಷ್ಟು ಜಾಗವನ್ನು ನೀಡುವೆಯಾ?
ಅಂತ್ಯ ಸಂಸ್ಕಾರ ಮಾಡಬಹುದು, ಆದರೆ ನಾಣ್ಯ ಕೊಡಬೇಕು.
ನಾಣ್ಯವೇ? ಒಂದು ನಾಣ್ಯವೂ ಕೈಯಲ್ಲಿಲ್ಲದೆ ಕಷ್ಟಪಡುತ್ತಿರುವವಳು ನಾನು. ಈಗ ನನ್ನ ಮಗನನ್ನೂ ನಾನು ಕಳೆದುಕೊಂಡಿದ್ದೇನೆ. ನಾನೆಲ್ಲಿಂದ ನಾಣ್ಯ ತರಲೆಯ?
ಹೀಗೆ ಬರುವವರು ಹಲವು ಮಂದಿ ಇದ್ದಾರೆ, ಆದರೆ ಇಲ್ಲಿ ಮಾತ್ರ ನಾಣ್ಯ ಕೊಟ್ಟೇ ಅಂತ್ಯ ಸಂಸ್ಕಾರ ಮಾಡಬೇಕು. ನಿನಗೆ ನಾಣ್ಯ ಕೊಡಲಾಗದಿದ್ದರೆ ನಿನ್ನ ಕುತ್ತಿಗೆಯಲ್ಲಿದೆಯಲ್ಲ ಮಾಂಗಲ್ಯ ಸೂತ್ರ, ಅದನ್ನು ಕೊಟ್ಟು ಅಂತ್ಯ ಸಂಸ್ಕಾರ ಮಾಡಿಕೋ.
ನನ್ನ ಮಾಂಗಲ್ಯ ಸೂತ್ರವೇ? ನನ್ನ ಮಾಂಗಲ್ಯ ಸೂತ್ರ ಕಾಣಿಸುತ್ತಿದೆ. ಅದು ಕಾಣಿಸುವುದು ನನ್ನ ಪತಿದೇವರಿಗೆ ಮಾತ್ರ. ಎಂದರೆ ನೀವು ಯಾರು? ನನ್ನ ಪತಿದೇವರೇ? ಪತಿದೇವರೇ, ನಾವು ನಮ್ಮ ಮಗ ಲೋಹಿತಾಶ್ವನನ್ನು ಕಳೆದುಕೊಂಡಿದ್ದೇವೆ. ಏನು? ಲೋಹಿತಾಶ್ವನೇ? ನಾವು ಲೋಹಿತಾಶ್ವನನ್ನು ಕಳೆದುಕೊಂಡಿದ್ದೇವೆ. ನಾನೇನು ಕೇಳುತ್ತಿದ್ದೇನೆ? ನಾನೇನು ಕೇಳುತ್ತಿದ್ದೇನೆ? ಅದೇನೇ ಆಗಲಿ ಚಂದ್ರಮತಿ, ಇಲ್ಲಿ ಮಾತ್ರ ನಾಣ್ಯ ಕೊಟ್ಟೇ ಅಂತ್ಯ ಸಂಸ್ಕಾರ ಮಾಡಬೇಕು. ಅದು ನನ್ನ ಮಗನದ್ದೇ ಆಗಲಿ. ಸ್ವಾಮಿ, ನಿಮ್ಮ ಸತ್ಯನಿಷ್ಠೆಗೆ ಕರ್ಮನಿಷ್ಠೆಗೆ ನಾನು ಕುಂದು ಮಾಡುವುದಿಲ್ಲ. ಆದರೆ ಮಾಂಗಲ್ಯ ಸೂತ್ರವನ್ನೂ ಕಳೆದುಕೊಂಡು ವಿಧವೆಯಾಗಿರುವುದರಿಂದ ನನ್ನ ಜೀವವನ್ನೇ ನಾನು ಸಮರ್ಪಣೆ ಮಾಡಿ ನನ್ನ ಮಗನ ಅಂತ್ಯ ಸಂಸ್ಕಾರವನ್ನು ಮಾಡುತ್ತೇನೆ. ನನ್ನ ಜೀವವನ್ನೇ ತೆಗೆದುಕೊಳ್ಳಿ.
ಚಂದ್ರಮತಿ, ನನಗೀಗ ಬೇರೆ ವಿಧಿ ಇಲ್ಲ. ಈ ಕೊಡಲಿಯ
ನಿನ್ನ ತಲೆಯನ್ನು ನಾನು ಕಡಿಯಲೇಬೇಕು.
ಹಾ,
ಕೊಡಲಿ ಇದ್ದಿದ್ದು ಹೂವಿನ ಮಾಲೆ ಆಯಿತೆ? ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ! ಮಹಾದೇವ! ನಿಲ್ಲಿಸು ಹರಿಶ್ಚಂದ್ರ, ನಿಲ್ಲಿಸು. ಇದೇನನ್ನು ಮಾಡಲು ಹೊರಟಿರುವೆ ನೀನು? ನಿನ್ನ ಧರ್ಮಪತ್ನಿಯನ್ನೇ ನೀನು ಕೊಲ್ಲಲು ಹೊರಟಿರುವೆಯಾ? ನನ್ನ ಒಡೆಯನ ಮಾತನ್ನು ಮೀರಬಾರದೆಂದು ಹೀಗೆ ಮಾಡಲು ಹೊರಟಿರುವೆ ಸ್ವಾಮಿ.
ಹರಿಶ್ಚಂದ್ರ.
ಒಡೆಯ.
ನಾನು ನಿನ್ನ ಒಡೆಯನೇ ಆಗಿದ್ದರೂ ನಾನು ಯಮಧರ್ಮರಾಯ. ನಿನ್ನನ್ನು ಪರೀಕ್ಷಿಸಲೆಂದು ಹೀಗೆ ಮಾಡಿದೆ. ನಿನ್ನ ಸತ್ಯನಿಷ್ಠೆಗೆ, ಕರ್ಮನಿಷ್ಠೆಗೆ ನಾನು ಮೆಚ್ಚಿದ್ದೇನೆ ಹರಿಶ್ಚಂದ್ರ. ನಿನಗೆ ಒಳ್ಳೆಯದಾಗಲಿ.
ಹರಿಶ್ಚಂದ್ರ, ನಿನ್ನ ಸತ್ಯನಿಷ್ಠೆಗೆ ಕರ್ಮನಿಷ್ಠೆಗೆ ನಾವೆಲ್ಲರೂ ಮೆಚ್ಚಿದ್ದೇವೆ. ಅದಕ್ಕಾಗಿಯೇ ನಾನು ನಿನ್ನ ಮಗನಿಗೆ ಜೀವವನ್ನು ಕೊಡುತ್ತೇನೆ. ನಿನಗೆ ಸರ್ವ ಸುಖ ಸಂಪತ್ತೂ ಸಿಗಲಿ. ನೀನು ಲೋಕದಲ್ಲಿ ಸತ್ಯ ಹರಿಶ್ಚಂದ್ರನೆಂದು ಪ್ರಸಿದ್ಧನಾಗು.
ಧನ್ಯವಾದ. ಧನ್ಯವಾದ. ದಯವಿಟ್ಟು ಗಮನಿಸಿ, KA 04.